ಹೆಲ್ತಿ ಲಿಟಲ್ ಚಾಂಪ್ಸ್ಗೆ ಸ್ವಾಗತ ನಾನು ಡಾಕ್ಟರ್ ಅಚುತನ್ ಈಶ್ವರ್ ಯೋಗ ಆ್ಯಂಡ್ ನ್ಯಾಚುರೋಪತಿ ಡಾಕ್ಟರ್ ನನ್ನ ಸ್ಪೆಷಾಲಿಟಿ ಏನಂದರೆ ರೋಗಗಳನ್ನು ಮದ್ದು ಇಲ್ಲದೆ ಆಹಾರ ಮೂಲಕನೇ ಟ್ರೀಟ್ಮೆಂಟ್ ಕೊಡೋದು ಇವತ್ತು ನಿಮ್ಮ ಕಿಚನಿಂದ ಲಡ್ಡು ಮೂಲಕ ಟ್ರೀಟ್ಮೆಂಟ್ ಹೇಗೆ ಕೊಡೋದು ಅಂತ ಹೇಳ್ಕೊಡ್ತೀನಿ ಇವತ್ತು ನಾವು ಮಾಡ್ತಾ ಇರೋದು ಐರನ್ ಲಡ್ಡು ಮಕ್ಕಳಿಗೆ ಎಸ್ಪೆಷಲಿ ಸಿಕ್ಸ್ ಮಂತ್ಸ್ ಟು ಒನ್ ಇಯರ್ ಟೂ ಇಯರ್ಸ್ ತ್ರೀ ಇಯರ್ಸ್ ಫೋರ್ ಇಯರ್ಸ್ ಈ ಥರ ಸಣ್ಣ ವಯಸ್ಸಲ್ಲಿ ಇರುವ ಮಕ್ಕಳಿಗೆ ತುಂಬ ಮುಖ್ಯವಾಗಿರುವ ನ್ಯೂಟ್ರಿಯೆಂಟ್ಸ್ ಬಂದುಬಿಟ್ಟು ಮೂರು ಪ್ರೋಟೀನ್ ಕ್ಯಾಲ್ಶಿಯಂ ಮತ್ತು ಅಯರ್ನ್ ಅಯರ್ನ್ ಕಂಟೆಂಟ್ ಆಹಾರದಲ್ಲಿ ಸಾಕಷ್ಟು ಇದ್ದರೆ ಮಾತ್ರ ಮಕ್ಕಳಿಗೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ ಸೊ ಅದಕ್ಕೆ ನಾವಿವತ್ತು ಒಂದು ಎರಡು ಮೂರು ಹೈ ಅಯೋನ್ ಅಯೋನ್ ರಿಚ್ ಇಂಗ್ರೀಡಿಯಂಟ್ಸ್ ಯೂಸ್ ಮಾಡಿಕೊಂಡು ಲಡ್ಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಆ್ಯಂಡ್ ಅದೇ ಲಡ್ಡುವನ್ನು ಅಬ್ಸಾರ್ಪ್ಷನ್ ಪವರ್ ಜಾಸ್ತಿ ಮಾಡೋಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೂಡ ಇದೆ ಅದನ್ನು ಮಿಕ್ಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಶುರು ಮಾಡೋಣ ಅಯೋನ್ ಲಡ್ಡುಗೆ ಬೇಕಾಗಿರೋ ಇಂಗ್ರೀಡಿಯಂಟ್ಸ್ ಫಸ್ಟು ಗೋಡಂಬಿ ಮತ್ತೆ ಪಂಪ್ಕಿನ್ ಸೀಡ್ಸ್ ಕುಂಬಳಕಾಯಿ ಬೀಜಗಳು ಮತ್ತೆ ಡೇಟ್ ಪೇಸ್ಟ್ ಖರ್ಜೂರ ಪೇಸ್ಟ್ ಲಾಸ್ಟಾಗಿ ಆಗಿ ನಿಂಬೆಹಣ್ಣು ಫಸ್ಟು ಬೇಸ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಖರ್ಜೂರ ಪೇಸ್ಟು ಖರ್ಜೂರ ಪೇಸ್ಟ್ ಏನಿಲ್ಲ ಬರೀ ಖರ್ಜೂರನ್ನ ಬೀಜ ತೆಗೆದು ಮಾಮೂಲಿ ಖರ್ಜೂರ ಬೀಜ ತೆಗೆದು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಇದು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಖರ್ಜೂರ ಪೇಸ್ಟ್ ಇಲ್ಲ ಅಂದರೆ ಖರ್ಜೂರ ತಗೊಂಡು ಮಾಮೂಲಿ ಖರ್ಜೂರ ತಗೊಂಡು ಸ್ವಲ್ಪ ನೀರಲ್ಲಿ ನೆನೆಸಿಟ್ಬಿಟ್ರೆ ಸಾಫ್ಟ್ ಆಗೋಗುತ್ತೆ ಅದನ್ನು ಗ್ರೈಂಡ್ ಮಾಡಿ ಯೂಸ್ ಮಾಡ್ಕೋಬೋದು ಬಟ್ ಅದರಲ್ಲಿ ಪ್ರಾಬ್ಲಮ್ ಏನಂದರೆ ಒಂದೇ ದಿವಸದಲ್ಲಿ ಹಾಳಾಗಿಬಿಡುತ್ತೆ ಲಡ್ಡು ಸೊ ಸೇಮ್ ಡೇ ತಿನ್ಬೇಕಾಗತ್ತೆ ಅದರಿಂದ ನಾನೇನು ಮಾಡಿದ್ದೀನಿ ಸಂಪೂರ್ಣ ಆಹಾರ ಡಾಟ್ ಕಾಮ್ ವೆಬ್ಸೈಟಿಂದ ಖರ್ಜೂರ ಪೇಸ್ಟ್ ಡೇಟ್ ಪೇಸ್ಟ್ ಆರ್ಡರ್ ಮಾಡಿದ್ದೀನಿ ಇದರಲ್ಲಿ ಲಡ್ಡು ಮಾಡಿದರೆ ಎರಡು ವಾರ ವಾರ ಒಂದು ತಿಂಗಳು ತನಕ ಇಟ್ಕೋಬೋದು ಚೆನ್ನಾಗಿ ಇರುತ್ತೆ ಸೊ ಇದು ಫಸ್ಟ್ ಇಂಗ್ರೀಡಿಯೆಂಟು ಇದು ನಾವು ಪ್ಲೇಟಲ್ಲಿ ಹಾಕೊಳ್ಳೋಣ ಸೆಕೆಂಡ್ ಇಂಗ್ರೀಡಿಯೆಂಟ್ ಗೋಡಂಬಿ ಗೋಡಂಬಿ ನಾವು ಅನ್ಹೆಲ್ತಿ ಅನ್ಹೆಲ್ತಿ ಅಂತ ಎಲ್ಲರೂ ಹೇಳ್ತಾರೆ ಬಟ್ ಆಕ್ಚುಲಿ ಗೋಡಂಬಿಯಲ್ಲಿ ಕೊಲೆಸ್ಟ್ರಾಲೇ ಇಲ್ಲ ಮತ್ತೆ ಹೈ ಅಯನ್ ಕಂಟೆಂಟ್ ಕೂಡ ಇದೆ ಅದರಿಂದ ಅಯನ್ ಲಡ್ಡುಗೆ ಮುಖ್ಯವಾಗಿರೋ ಇಂಗ್ರೀಡಿಯೆಂಟ್ ಗೋಡಂಬಿ ಖರ್ಜೂರದಲ್ಲೂ ಐರನ್ ಇದೆ ಗೋಡಂಬಿಯಲ್ಲೂ ಅಯನ್ ಇದೆ ಮೂರನೇ ಇಂಗ್ರೀಡಿಯೆಂಟು ಪಂಕಿನ್ ಸೀಡ್ಸ್ ಅಥವಾ ಕುಂಬ್ಳಕಾಯಿ ಬೀಜ ಈ ಕುಂಬ್ಳಕಾಯಿ ಬೀಜವನ್ನ ಇದರಲ್ಲೇ ಮಿಕ್ಸ್ ಮಾಡಿಕೊಂಡು ಹಂಗೆ ಡೈರೆಕ್ಟ್ ಆಗಿ ಹಾಕೊಂಡು ಮಾಡ್ಕೋಬಹುದು ಅಷ್ಟೇ ನಮ್ಮ ಮೂರ್ ಇಂಗ್ರೀಡಿಯೆಂಟ್ಸ್ ರೆಡಿ ಆಯ್ತು ನಾಲ್ಕನೇ ಇಂಗ್ರೀಡಿಯಂಟ್ ಮುಖ್ಯವಾಗಿರೋದು ನಿಂಬೆ ಹಣ್ಣಿನ ರಸ ನಿಂಬೆ ಹಣ್ಣು ಎಲ್ಲಿ ಲಡ್ಡುಗೆ ಬಂತು ಅಂತ ಕೇಳಿದ್ರೆ ಈ ಐರನ್ ಇದೆ ಅಲ್ವಾ ಅದು ನಮ್ಮ ಬಾಡಿಯಲ್ಲಿ ಅಬ್ಸರ್ವ್ ಮಾಡಕ್ಕೆ ವಿಟಮಿನ್ ಸಿ ಇಲ್ಲ ಅಂದರೆ ಅಬ್ಸಾರ್ಬ್ ಆಗಲ್ಲ ಕರೆಕ್ಟಾಗಿ ಆಗಿ ಆದ್ರಿಂದ ಈ ನಿಂಬೆ ಹಣ್ಣು ರಸ ಇಲ್ಲದೆ ಈ ಲಡ್ಡು ಮಾತ್ರ ಮಾಡಿ ತಿಂದರೆ ಅದರಿಂದ ಐರನ್ ಅಬ್ಸಾರ್ಬ್ಷನ್ ಅಷ್ಟೊಂದು ಚೆನ್ನಾಗಿ ಇರಲ್ಲ ಅದರಿಂದ ಈ ನಿಂಬೆ ಹಣ್ಣಿನ ರಸ ಮಿಕ್ಸ್ ಮಾಡಿಕೊಂಡು ಈ ಲಡ್ಡು ಮಾಡಕ್ ಹೋಗ್ತಾ ಇದೀನಿ ಅಷ್ಟೇ ಎಲ್ಲ ಹಾಕಿದ್ಮೇಲೆ ಬೇರೆ ಏನು ಕೈ ಮಿಷಿನ್ ಶುರು ಮಾಡಿ ಮಿಕ್ಸಿಂಗ್ ಮಾಡ್ಬೇಕಷ್ಟೇ ಅಷ್ಟೇ ಲಡ್ಡು ಮಿಕ್ಸ್ ರೆಡಿ ಒನ್ ಮಿನಿಟ್ ಕೂಡ ಆಗಲಿಲ್ಲ ಇದಕ್ಕೆ ಅಷ್ಟು ಸುಲಭ ಅಷ್ಟು ಸಿಂಪಲ್ ರೆಸಿಪಿ ಇದು ನೀವು ರೋಲ್ ಮಾಡಿದ್ರೆ ಲಡ್ಡು ಮಾಡಿದ್ರೆ ಮುಗೀತು ಅಯನ್ ಲಡ್ಡು ರೆಡಿ ಆಗ್ಬಿಟ್ಟಿದೆ ಈ ಅಯನ್ ಲಡ್ಡು ಖಂಡಿತ ನೀವು ಟ್ರೈ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ಕೊಡಿ ಮತ್ತೆ ವಿಮೆನ್ಗೂ ಇದು ತುಂಬಾ ಒಳ್ಳೆಯದು ಎಸ್ಪೆಷಲಿ ಅನಿಮಿಯಾ ಇರೋರಿಗೆ ಅಯನ್ ಲಡ್ಡು ತಿಂದರೆ ಅನಿಮಿಯಾ ಬೇಗ ಸರಿಯಾಗೋಕ್ಕೆ ಚಾನ್ಸ್ ಇದೆ ಮತ್ತೆ ಇನ್ನೂ ಮುಖ್ಯವಾಗಿ ಅದನ್ನು ಪ್ರಿವೆಂಟ್ ಮಾಡ್ಕೋಬಹುದು ಹಿಮೋಗ್ಲೋಬಿನ್ ಲೆವೆಲ್ ಆರ್ ಬಿ ಸಿ ಕೌಂಟ್ ಎಲ್ಲ ಇಂಪ್ರೂವ್ ಮಾಡ್ಕೋಬಹುದು ಮುಂದಿನ ಎಪಿಸೋಡಲ್ಲಿ ಇದೇ ತರ ಇನ್ನೊಂದು ಹೆಲ್ತಿ ಮತ್ತೆ ಟೇಸ್ಟಿ ರೆಸಿಪಿ ಹೇಳ್ಕೊಡ್ತೀವಿ ಖಂಡಿತ ಬಂದು ನೋಡಿ ಅಷ್ಟರ ತನಕ ಧನ್ಯವಾದ